ಇವತ್ತು ನಾವು ಮುಳಬಾಗಿಲು ತಾಲೂಕಿನ KSRTC ಡಿಪೋದಲ್ಲಿದ್ದೀವಿ. ವಿಷಯ ಏನಪ್ಪ ಅಂದರೆ, ಮುಳಬಾಗಿಲಿನಿಂದ ಗುಮ್ಲಾಪುರ ಮಾರ್ಗದಿಂದ ಹೋಗುವಂತಹ ಕಿಲಾಗಾಣಿ, ಸಂಗಂಡಳ್ಳಿ, ಗೊಟ್ಟುಕುಂಟೆ, ಕಂಡಸಂದ್ರ ಮಾರ್ಗ ಮೇಲ್ತಾಯಲೂರಿಗೆ ಹೋಗುವಂಥ ಬಸ್ಸು ಆ ರೂಟಲ್ಲಿ ಗುಮ್ಲಾಪುರದಿಂದ ಮೇಲ್ತಾಯಲೂರುವರೆಗೂ ಒಂಬತ್ತು ಹಳ್ಳಿಗಳು ಬರ್ತವೆ. ಲಾಕ್ಡೌನ್ ಹಿಂದೆ ಬಸ್ಸು ಬರ್ತಿತ್ತು, ಹಾಲ್ಟು ಆಗ್ತಿತ್ತು. ಇವಾಗ ಲಾಕ್ಡೌನ್ ಆದಮೇಲೆ 2 ವರ್ಷಗಳಿಂದ ನಮಗೆ ಬಸ್ ಬರ್ತಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳಿಗೆ, ರೈತರಿಗೆ ತುಂಬ ಅನಾನುಕೂಲ ಆಗಿದೆ. ಆದ್ದರಿಂದ ದಯವಿಟ್ಟು ಡಿಪೋ ಮ್ಯಾನೇಜರ್ ಆಗಿರುವಂಥ ಅನ್ಸರ್ ಪಾಷಾ ಸರ್ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ರಕ್ಷಣಾ ವೇದಿಕೆಯ ವತಿಯಿಂದ ಹಾಗೂ ಒಂಬತ್ತು ಹಳ್ಳಿ ಎಲ್ಲ ಗ್ರಾಮಸ್ಥರು ಕೂಡ ಬಂದು ಮನವಿಯನ್ನು ಕೊಡೋದ್ರ ಮುಖಾಂತರ ಅವರು ಡಿಪೋ ಮ್ಯಾನೇಜರ್ ಆಗಿರುವಂಥ ಅನ್ಸರ್ ಪಾಷಾ ಸರ್ ಹೇಳ್ತಿದ್ದಾರೆ, ಸರ್, ಆದಷ್ಟು ಕೂಡಲೇ ನಾನು ಈ ವ್ಯವಸ್ಥೆನ ಮಾಡಿಕೊಡ್ತೀನಿ. ಇವ್ರ ಗಮನಕ್ಕೂ ಎರಡು ಸತಿ ನಾವು ಹೇಳಿದ್ದೀವಿ, ಇದರ ಹಿಂದೆ ಕೂಡ ಗಮನಕ್ಕೆ ತಂದಿದ್ದೀವಿ, ಒಂದು ಲೆಟರ್ ಹೇಳಿದ್ದೀವಿ. ಇವತ್ತು ಮನವಿ ಪತ್ರ ತಗೊಂಡು ಸರ್, ದಯವಿಟ್ಟು ವಿದ್ಯಾರ್ಥಿಗಳಿಗೆ, ರೈತರಿಗೆ ಏನು ಈ ಕೆಲಸಕ್ಕೆ ಬರ್ತಾರೆ ನಗರಕ್ಕೆ, ಮುಳಬಾಗಿಲಿಗೆ, ಕೂಲಿ ಕಾರ್ಮಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಿಮಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಏನಿದೆ ಈ ಟೈಮಿಂಗ್ ಏನು ನಾವು ಇಲ್ಲಿ ಬರ್ತಿದ್ದೀವಿ, ಆ ಟೈಮು ಹಿಂದೆ ಆ ಟೈಮ್ ಸರಿಯಾಗಿ ಬಸ್ಸುಗಳು ಬರ್ತಿತ್ತು, ಲಾಕ್ಡೌನ್ ಬರ್ತಿಲ್ಲ. ದಯವಿಟ್ಟು ಈ ಟೈಮಿಂಗ್ ನಾವು ಏನು ಟೈಮಿಂಗ್ ಮುಂಚೆ ಇತ್ತು ಆ ಟೈಮಿಂಗ್ಗೆ, ನಮಗೆ ಬೇರೆ ಎಕ್ಸ್ಟ್ರಾ ಟೈಮಿಂಗ್ ಏನು ಬೇಡ. ನಮಗೆ ಮುಂಚೆ ಯಾವ ಟೈಮಿಂಗ್ ಬಸ್ ಬರ್ತಿತ್ತೋ ಆ ಟೈಮಿಂಗ್ ದಯವಿಟ್ಟು ನಾನು ನಿಮ್ಮನ್ನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ದಯವಿಟ್ಟು ಆ ಕಳಿಸ್ಕೊಟ್ರೆ, ಯಾಕಂದ್ರೆ ವಿದ್ಯಾರ್ಥಿಗಳು, ರೈತರು ಹಾಗೆ ಆ ಭಾಗದಲ್ಲಿ ಒಂಬತ್ತು ಹಳ್ಳಿಗಳ ಕಡೆ ಒಂದು ಸ್ವಲ್ಪ ರೈತರು ಬೆಳೆ ಜಾಸ್ತಿ ಬೆಳೀತಾರೆ. ಅವ್ರು ಬೆಳಗ್ಗೆ ಒಂದು 5 ಗಂಟೆಗೆ ಮಾರ್ಕೆಟ್ಗೆ ತರಕಾರಿ ಹಾಕಬೇಕು ಅಂದರೆ ಆಟೋಗಳಲ್ಲಿ, ಗಾಡಿಗಳಲ್ಲಿ ಬರೋಕ್ಕೆ ತುಂಬ ದುಡ್ಡು ಇರಬೇಕು, ಆಟೋಗಳು ಮಾಡ್ಕೊಂಡು ಬರ್ತಾರೆ. ದುಡ್ಡು ಇಲ್ಲದೆ ಇರೋ ಬಡವ್ರು ಏನು ಸರ್ ಮಾಡೋಕ್ಕಾಗುತ್ತೆ? ದಯವಿಟ್ಟು ಆ ರೈತರಿಗೆ ಅನುಕೂಲ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಕೈ ಜೋಡಿಸಿ ನಿಮ್ಮ ಮುಗಿತಾ ಈ ಮನವಿ ಪತ್ರನ ಸ್ವೀಕರಿಸಿ ಆದಷ್ಟು ಕೂಡಲೇ ನಮಗೆ ಈ ಬಸ್ಸುಗಳ ವ್ಯವಸ್ಥೆ ನೀವು ಮಾಡಿಕೊಡ್ಬೇಕು ಅಂತ ನೀವು ಹೇಳಿದ್ದೀರಾ ಸರ್. ಒಂದು ವಾರದ ಒಳಗಡೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಿದ್ದೆ. ದಯವಿಟ್ಟು ಇದನ್ನು ಮಾಡಿಕೊಡ್ಬೇಕು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ಮನವಿ ಪತ್ರ ತಗೊಂಡು.